Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 101 ಇಂದಿನ ಸಂಚಿಕೆಯಲ್ಲಿ ಅಗಸ್ತ್ಯ ಅಮರ್ ಮಾತು ಕೇಳಿ ಇನ್ನಷ್ಟು ಶಾಕ್ ಜೊತೆಗೆ ಆಘಾತದಲ್ಲೇ ನಿಂತಿದ್ದ. ಅಷ್ಟೊತ್ತಿಗೆ ದಾಮೋದರ್ ಬಂದು ಅಗಸ್ತ್ಯನ ಮೇಲೆ ಕೈ ಮಾಡಿಬಿಟ್ಟ. ಅಗಸ್ತ್ಯನ ಕೆನ್ನೆ ಚುರ್ ಎಂದಾಗಲೇ ಅವನು ಎಚ್ಚೆತ್ತು ದಾಮೋದರ್ ಮತ್ತೆ ಅಮರ್ ಕಡೆ ನೋಡಿ ಇಬ್ಬರನ್ನು ಒಂದೇ ಸಲ ದೂಡಿ ಅಲ್ಲಿಂದ ಹೊರಡೋಕೆ ನೋಡಿದವನ್ನ ಅಡ್ಡಗಟ್ಟಿದ ಅಮರ್. ಅಗಸ್ತ್ಯನ ತಾಳ್ಮೆ ಕೆಟ್ಟುತ್ತಿತ್ತು. ಈಗ ಅವನು ಇಂದುಗೆ ಏನಾಯಿತು, ಯಾರು ಅವಳನ್ನ ಡಿಸ್ಚಾರ್ಜ್ ಮಾಡಿಸಿದ್ದು ಅಂತ ತಿಳ್ಕೊಳ್ಳೋ ಬರ್ದಲ್ಲಿದ್ದ. ಮುಂದೆ ಅಗಸ್ತ್ಯ ಕೋಪದಲ್ಲೇ ಮುಷ್ಟಿ ಬಿಗಿ ಮಾಡಿ, ನೀನು ಯಾರೋ ನನ್ನ ಹೆಂಡತಿ ಬಗ್ಗೆ ವಿಚಾರಿಸೋಕೆ ಎಂದ ಹುಬ್ಬು ಗಂಟೆಗೆ. ದಾಮೋದರ್ ಈ ಮಾತು ಕೇಳಿ, ರಾಸ್ಕಲ್ ಯಾರು ಅಂತ ನಮ್ಮನೆ ಕೇಳ್ತೀಯ ಎಂದು ಅಗಸ್ತ್ಯನ ಮೇಲೆ ಬಿದ್ದಾಗ ಇಬ್ರು ನೆಲಕ್ಕೆ ಬಿದ್ದು ಒಬ್ಬರನ್ನೊಬ್ಬರು ಹೊಡೆಯೋಕೆ ಶುರು ಮಾಡಿದ್ರು. ದಾಮೋದರ್ ಅಗಸ್ತ್ಯನ ಕಾಲರ್ ಹಿಡಿದು, ಎಲ್ಲೋ ನನ್ನ ತಂಗಿ ಹೇಗೋ ನಮ್ಮ ಕಣ್ಣು ಮುಂದೆನೇ ಇರ್ತಿದ್ಲು, ಅವಳ ತಲೆ ಕೆಡಿಸಿ ಕರ್ಕೊಂಡು ಹೋದ್ಯಲ್ಲ, ಎಲ್ಲೋ ನನ್ನ ತಂಗಿ ಅಂತ ಹೊಡೆದ. ಅಗಸ್ತ್ಯ ಎರಡು ಏಟು ತಿಂದು ದಾಮೋದರ್ ಹೊಟ್ಟೆಗೆ ಹೊತ್ತು ಎದ್ದು ನಿಂತವನು, ಏನೋ ಈಗ ತಂಗಿ ಅಂತ ಬಂದಿದ್ಯಾ? ಇದೇ ಬುದ್ಧಿ ನನ್ನ ಜೊತೆ ಸುಳ್ಳು ಹೇಳಿ ಮದುವೆ ಮಾಡಿಸುವಾಗ ಇರ್ಲಿಲ್ವಾ? ಮದುವೆ ಮಾಡಿಸಿದ್ಮೇಲೆ ಆ ನೀನ್ ತಂಗಿ ಅನ್ನೋ ಅಕ್ರೆ ಒಮ್ಮೆ ನೋಡಬೇಕು, ಅವಳು ಹೇಗಿದ್ದಾಳೋ ಗೊತ್ತಿಲ್ಲದ ಮನೆ ಜನ ಊರು ಅಂತ ನೋಡ್ಕೊಂಡು ಹೋಗೋಕ್ಕೆ ಇರ್ಲಿಲ್ವಾ ಆಗ? ತಂಗಿ ಅಂತೆ ತಂಗಿ, ಬರೀ ಮೋಸ, ನಾಟಕದಲ್ಲೇ ಅವಳನ್ನ ಯಾಮಾರಿಸಿ ಬಂದ ಈತ ಶತ್ರು ಕಣೋ ನೀನು ಅವಳಿಗೆ. ನಿನ್ನಿಂದ ಅವಳು ಇವತ್ತು ಇಷ್ಟೆಲ್ಲ ಅನುಭವಿಸ್ತಿದ್ದಾಳೆ ಅಂದರೆ ಅದು ಬರೀ ನಿನ್ನಿಂದ, ನಿನ್ನ ಸ್ವಾರ್ಥ ಬುದ್ಧಿಯಿಂದ. ಕೆತ್ತವರು ಇಲ್ಲದ ಹುಡುಗಿಗೆ ಸರಿಯಾಗಿ ಮದುವೆ ಮಾಡೋಕೆ ಬಾರ್ದ ನಾಲಾಯಕ್ ಅಣ್ಣ ನೀನು. ನಿನ್ನಂಥ ಅಣ್ಣ ಈ ಪ್ರಪಂಚದಲ್ಲಿ ಯಾರಿಗೂ ಬೇಡ, ನನ್ನ ಶತ್ರುಗಳಿಗೂ ನಿನ್ನಂಥವನು ಸಿಗಬಾರ್ದು ಅಂತ ನೀಚ ಕಣೋ ನೀನು. ಇನ್ನೊಂದ್ಸಲ ನನ್ನ ಹೆಂಡ್ತಿ ಬಗ್ಗೆ ನನ್ನ ಬಳಿ ತಂಗಿ ಅಂತ ಮಾತಾಡ್ಕೊಂಡು ಬಂದ್ಯೋ ನನ್ನ ತಲೆ ಕೆಟ್ಟು ನಿನ್ನ ಕೊಂದ್ರೂ ಆಶ್ಚರ್ಯ ಇಲ್ಲ, ಹುಷಾರ್ ಎಂದು ವಾರ್ನಿಂಗ್ ಕೊಟ್ಟು ಅಮರ್ ಕಡೆ ಒಮ್ಮೆ ಗುರಾಯಿಸಿ, ಏಯ್ ನನ್ನ ಹೆಂಡ್ತಿ ಹೋಗಿರೋದ್ರಲ್ಲಿ ನಿನ್ನ ಕೈವಾಡ ಇದ್ದರೆ ಮಗನೇ ನೀನು ನಿಮ್ಮಪ್ಪನಿಗೆ ಹುಟ್ಟಿದ್ದೆ ಅನ್ನೋದನ್ನು ನಿನ್ನ ಎತ್ತವರು ಮರಿಬೇಕು, ಹಾಗೆ ಮಾಡ್ತೀನಿ ಎಂದು ಅಲ್ಲಿಂದ ಬೇಸಾಗಿ ಹೋಗ್ತಾನೆ. ಚೌಧರಿ ಫ್ಯಾಮಿಲಿನಲ್ಲಿ ಕೋಪ ಹುಕ್ಕಿ ಬಂದರೂ ಒಬ್ಬರು ಒಂದು ಮಾತಾಡಿಲ್ಲ, ಸುಮ್ಮನೆ ನಿಂತಿದ್ರು ಅಗಸ್ತ್ಯ ಹೋಗೋದನ್ನು ನೋಡುತ್ತಾ. ಅಗಸ್ತ್ಯ ಅಲ್ಲಿಂದ ಹೋದವನು ದೀಪಕ್ಗೆ ಕಾಲ್ ಮಾಡಿ ವಿಷಯ ತಿಳಿಸ್ದ. ದೀಪಕ್, ಸಮಯ ನೋಡಿ ಇಷ್ಟು ರಾತ್ರಿ ತನಕ ಏನು ಗೆಣಸ್ ಕೇಳ್ತಿದ್ದ? ನನಗೆ ಮೊದಲೇ ಹೇಳಕ್ಕೆ ಏನಾಗಿತ್ತು ಎಂದವನು ಗಡಿಬಿಡಿಯಲ್ಲೇ ದೀಪಕ್ ಹೊರಗೆ ಹೋಗ್ತಿದ್ದೀನಿ, ಬೇಗ ಬರ್ತೀನಿ ಎಂದಷ್ಟೇ ಹೇಳಿ ಕಾರ್ ತಗೊಂಡು ಹೊರಟು ಬಂದ.
ಅಗಸ್ತ್ಯ ತನ್ನ ತಂದೆಗೆ ಏನು ವಿಷಯ ತಿಳಿಸದೆ ಹಾಸ್ಪಿಟಲ್ ಬಂದು CCTV ಎಲ್ಲ ಚೆಕ್ ಮಾಡಿಸ್ದ. ಅಲ್ಲಿ ಇಂದು ಒಂಟಿಯಾಗಿ ಮೈ ಮೇಲೆ ಪ್ರಜ್ಞೆನೇ ಇಲ್ಲದವಳಂತೆ ಹಾಸ್ಪಿಟಲ್ ಕಾಂಪೌಂಡ್ ದಾಟಿ ಆಟ ಹತ್ತಿರೋದು ಅಷ್ಟೇ ಕಾಣುತ್ತೆ. ಅಗಸ್ತ್ಯ ತನ್ನ ಹಣೆನ ತೀಡುತ್ತಾ, ಎಲ್ಲಿಗೋದೆ ನೀನು, ಯಾಕಿಷ್ಟು ನನಗೆ ಹಿಂಸೆ ಕೊಡ್ತೀಯಾ ಎಂದು ಬೇಸರದಲ್ಲಿ ಕೂತಿದ್ದ. ಅಷ್ಟೊತ್ತಿಗೆ ದೀಪಕ್ ಬಂದು ಅಗಸ್ತ್ಯ ಎಂದು ಅವನ ಭುಜ ಹಿಡ್ದ. ಅಗಸ್ತ್ಯ ದೀಪಕ್ನ ಕಂಡಿದ್ದೇ ತಡ ಎದ್ದು ಗಟ್ಟಿಯಾಗಿ ತಪ್ಕೊಂಡ ಅವನನ್ನು. ದೀಪಕ್ ಅವನು ಸಮಾಧಾನ ಆಗಲಿ ಎನ್ನುವಂತೆ ಸುಮ್ಮನೆ ನಿಂತಿದ್ದ. ಅಗಸ್ತ್ಯ ಸ್ವಲ್ಪ ಸಮಯ ಆದಮೇಲೆ ಅವನಿಂದ ದೂರ ಸರಿದು, ಯಾಕೋ ಇವಳು ನನಗೆ ಹೀಗೆ ಹಿಂಸೆ ಮಾಡ್ತಾಳೆ ನೋಡು ಎಂದು CCTV ಫುಟೇಜ್ನಲ್ಲಿ ಇಂದು ಹೋಗೋದನ್ನೇ ತೋರಿಸ. ದೀಪಕ್ ಅದನ್ನ ಗಂಭೀರವಾಗಿ ನೋಡ್ತಾ ನಿಟ್ಟುಸಿರು ಬಿಟ್ಟು ಬಾ ಎಂದು ಡಿಸ್ಚಾರ್ಜ್ ಮಾಡಿದ ಡಾಕ್ಟರ್ ಹುಡುಕಿ ಹೋದರು. ಅಲ್ಲಿ ಡಾಕ್ಟರ್ ಮನೆಗೆ ಹೋಗಿದ್ರು ಡ್ಯೂಟಿ ಮುಗಿಸ್ಕೊಂಡು. ಆದರೆ ದೀಪಕ್ ಅವರ ನಂಬರ್ ತಗೊಂಡು ಕಾಲ್ ಮಾಡಿ, ಅಲ್ಲ ಮೇಡಮ್, ಅದೇಗೆ ಪೇಷಂಟ್ ಒಬ್ಬರನ್ನೇ ಡಿಸ್ಚಾರ್ಜ್ ಮಾಡಿದ್ರಿ, ಅವರು ಬಿಲ್ ಪೇ ಮಾಡಿದ್ರಾ ಎಂದ ಗಂಭೀರವಾಗಿ. ಡಾಕ್ಟರ್, ಹೌದು, ಅವರು ಬಿಲ್ ಪೇ ಮಾಡೇ ಹೋಗಿದ್ದು, ಹಾಗೆ ಅವ್ರ ಗಂಡ ಬೆಳಿಗ್ಗೆ ಹೋದವರು ಸಂಜೆ ಆದರೂ ಬಂದಿಲ್ಲ. ಈಗಿದ್ದಾಗ ನಾವು ಅವರ ಮಾತನ್ನು ನಂಬಬೇಕಾಯ್ತು ಅಲ್ವಾ ಸರ್? ಅವರ ಗಂಡ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಬರೋಕೆ ಹೇಳಿದ್ದಾರೆ ಎಂದರು. ನಾವು ಎಷ್ಟೇ ಹೇಳಿದ್ರೂ ಕೇಳಿದೆ ಪ್ಲೀಸ್ ಎಂದು ಬೇಡ್ಕೊಂಡ ಮೇಲೆ ನಮಗೆ ಯಾವ ದಾರಿಯೂ ಕಾಣದೆ ಡಿಸ್ಚಾರ್ಜ್ ಮಾಡಲೇಬೇಕಾಯಿತು ಎಂದರು. ದೀಪಕ್ ಆದರೂ ಒಮ್ಮೆ ವಿಚಾರಿಸಿ ಕಳಿಸ್ಬೇಕಿತ್ತು ಎಂದವನು ಸರಿ ಎಂದು ಕಾಲ್ ಕಟ್ ಮಾಡಿ ಅಗಸ್ತ್ಯನ ಕಡೆ ನೋಡ್ದ. ಅಗಸ್ತ್ಯ ಏನೋ ತೋಚದ ಪರಿಸ್ಥಿತಿನಲ್ಲಿ ಕೂತಿದ್ದ. ಅವನ ಬಳಿ ಬಂದ ದೀಪಕ್, ಶಾಕು ಈಗಾಯ್ತು, ಮಗು ಈಗಾಗಿದ್ದಕ್ಕೆ ಏನಾದರೂ ಬೈದಾ ಆ ಹುಡುಗಿನ ಎಂದು ಕೇಳ್ದ. ಅಗಸ್ತ್ಯ ತುಸು ತಲೆ ತಗ್ಸಿ ಹ್ಞೂ ಎನ್ನುವಂತೆ ಕತ್ತಾಡಿಸ್ದ. ದೀಪಕ್, ಏನು ಬೈದೆ ಎಂದ ಹುಬ್ಬು ಗಂಟಿಗೆ. ಅಗಸ್ತ್ಯ ತನಗೆ ನೆನಪಿದ್ದ ಕೆಲವು ಮಾತುಗಳನ್ನು ಹೇಳಿದ್ದು ಕೇಳಿದ ದೀಪಕ್ ಅಗಸ್ತ್ಯನನ್ನು ಗುರಾಯಿಸಿ, ಅಲ್ಲ ಕಣೋ, ಯಾವ ಆಧಾರದ ಮೇಲೆ ನೀನು ಇಂದು ಮೇಲೆ ಅನುಮಾನ ಪಟ್ಟೆ ಎಂದ. ಅಗಸ್ತ್ಯ ಮನೆಯಲ್ಲಿ ಕೆಲಸದವ್ರು ಕೊಟ್ಟ ಪುಡಿನ ಲ್ಯಾಬ್ಗೆ ಕೊಟ್ಟು ಟೆಸ್ಟ್ ಮಾಡಿಸಿದ. ಅದರಲ್ಲಿ ಪಾಯ್ಸನ್ ಇದೆ ಎಂದು ತಿಳಿದ ಮೇಲೇನೆ ಇಂದು ಬಳಿ ಬಂದು ಬೈದಿದ್ದ. ದೀಪಕ್, ಅದು ಪಾಯ್ಸನ್ ಅಂತ ಗೊತ್ತಾಯ್ತು ಅಂದರೆ ಇಂದು ಹೊಟ್ಟೆಗೆ ಸೇರಿದ ಪಾಯ್ಸನ್ ಮತ್ತೆ ನೀನು ಟೆಸ್ಟ್ ಮಾಡಿಸಿದ್ದು ಒಂದೇಯಾ ಅಂತ ಚೆಕ್ ಮಾಡಿಸ್ತೀಯಾ ಎಂದ ಗಂಭೀರವಾಗಿ. ಅಗಸ್ತ್ಯ ಇಲ್ಲ ಎನ್ನುವಂತೆ ತಲೆ ಆಡಿಸ್ದ. ದೀಪಕ್ ಕೋಪದಲ್ಲಿ ಬಾರೋ ಎಂದು ಅಗಸ್ತ್ಯನ ಕೈ ಹಿಡಿದು ಸೀದಾ ಲ್ಯಾಬ್ಗೆ ಕರ್ಕೊಂಡೋಗಿ, ಸರ್, ಇಂದು ಅನ್ನೋ ಪೇಷಂಟು ಬ್ಲಡ್ ಟೆಸ್ಟ್ ಮಾಡಿಸಿದ್ದಾರಾ ಎಂದು ಕೇಳ್ದ. ಆ ಲ್ಯಾಬ್ನವರು ಹೌದು ಸರ್, ಡಾಕ್ಟರ್ಗೆ ಆ ರಿಪೋರ್ಟ್ ಕೊಟ್ಟಿದ್ದೀವಿ ಎಂದರು. ದೀಪಕ್, ಸರ್, ನಿಮ್ಮ ಬಳಿ ಆ ಬ್ಲಡ್ ಸ್ಯಾಂಪಲ್ ಇನ್ನೂ ಇದೆಯಾ ಎಂದು ವಿಚಾರಿಸಿದಾಗ ಹೌದು ಸರ್ ಇದೆ ಎಂದರು. ತಕ್ಷಣ ದೀಪಕ್, ಸರ್, ಆ ಬ್ಲಡ್ನಲ್ಲಿ ಯಾವ ಪಾಯ್ಸನ್ ಇದೆ ಅಂತ ಟೆಸ್ಟ್ ಮಾಡ್ಬೋದಾ ಎಂದ. ಲ್ಯಾಬ್ನವರು ಹೌದು ಸರ್ ಎಂದ.
ಅಗಸ್ತ್ಯ ತಕ್ಷಣ, ಹಾಗಾದರೆ ಬೇಗ ಟೆಸ್ಟ್ ಮಾಡಿ ಎಂದ. ದೀಪಕ್ ಒಮ್ಮೆ ಅಗಸ್ತ್ಯನನ್ನು ಗುರಾಯಿಸಿ, ಎಷ್ಟೊತ್ತಾಗುತ್ತೆ ನಮಗೆ ಆ ರಿಪೋರ್ಟ್ ಸಿಗೋಕೆ ಎಂದ. ಲ್ಯಾಬ್ನವರು, ಸರ್ 2 ಅವರ್ ಬೇಕು ಸರ್ ಎಂದ. ದೀಪಕ್, ಓಕೆ, ನಾವು ಸ್ವಲ್ಪ ಸಮಯ ಹೊರಗೆ ಕೆಲಸ ಮುಗಿಸ್ಕೊಂಡು ಬರ್ತೀವಿ, ನೀವು ರಿಪೋರ್ಟ್ ರೆಡಿ ಮಾಡಿ ಎಂದವನು ಅಗಸ್ತ್ಯನನ್ನು ಕರ್ಕೊಂಡು ಪೊಲೀಸ್ನವ್ರಿಗೆ ಕಂಪ್ಲೇಂಟ್ ಕೊಡೋಣ ಬಾ ಎಂದ. ಅಗಸ್ತ್ಯ, ಏನಂತ ಕೊಡಲಿ, ಯಾರ ಮೇಲೆ ಕೊಡಲಿ? ನನ್ನ ಹೆಂಡತಿ ಹಾಸ್ಪಿಟಲ್ನಿಂದ ಎಸ್ಕೇಪ್ ಆಗಿದ್ದಾಳೆ ಅಂತ ಕೊಡ್ಲಾ ಎಂದ ತುಸು ಹುಪ್ಪು ಕಂಟಿಗೆ. ದೀಪಕ್ ತುಸು ಕೋಪದಲ್ಲಿ, ಮಿಸ್ಸಿಂಗ್ ಅಂತ ಕೊಡು ಬಾ ಅಗಸ್ತ್ಯ, ಈ ಸಮಯದಲ್ಲಿ ನಿನ್ನ ಅವಶ್ಯಕತೆ ಇದೆ ಕಣೋ ಇಂದುಗೆ. ಅಕಸ್ಮಾತ್ ಇಂದುದು ಇದರಲ್ಲಿ ತಪ್ಪಿಲ್ಲ ಅಂತ ಗೊತ್ತಾದರೆ ಏನು ಮಾಡ್ತೀಯಾ? ದೊಡ್ಡದಾಗೆ ಬೈದಿರೋ ನೀನು ನಿನಗೆಷ್ಟು ಮಗು ಮೇಲೆ ಅಧಿಕಾರ ಇದೆಯೋ ಅಷ್ಟೇ ತಾಯಿಯಾಗಿ ಅವಳಿಗೂ ಇರುತ್ತೆ ಅನ್ನೋದನ್ನು ಹೇಗೆ ಮರೆತೆ ಅಗಸ್ತ್ಯ? ಅವಳಿಗೆ ಇಷ್ಟನೇ ಇರಲಿಲ್ಲ ಅಂದಿದ್ರೆ ಇಷ್ಟು ದಿನ ಬೇಕಾಗಿತ್ತ ತನ್ನ ಹೊಟ್ಟೆಯಲ್ಲಿರುವ ಮಗುನ ಸಾಯಿಸೋಕೆ? ಸ್ವಲ್ಪ ಯೋಚಿಸು ಅಗಸ್ತ್ಯ, ಇಲ್ಲಿ ಏನೋ ತಪ್ಪಾಗಿದೆ ಕಣೋ. ಯಾಕೆ ಹೀಗೆ ಕೋಪಕ್ಕೆ ಬುದ್ಧಿ ಕೊಟ್ಟು ಯೋಚನೆ ಮಾಡೋ ಬುದ್ಧಿನ ಕಳ್ಕೊಂಡಿದ್ಯಾ ಎಂದು ಅಗಸ್ತ್ಯನ ಕೈ ಹಿಡಿದು ಸಮಾಧಾನ ಮಾಡ್ದ. ಅಗಸ್ತ್ಯ, ಸರಿ ಬಾ, ಪೊಲೀಸ್ ಸ್ಟೇಷನ್ಗೆ ಹೋಗೋಣ ಎಂದ. ದೀಪಕ್, ಬೇಡ, ನಾನೇ ಮಾತಾಡ್ತೀನಿ, ಇದು ಹೊರಗೆ ಗೊತ್ತಾಗೋದು ಬೇಡ ಎಂದ. ಹಾಗೆ ಅಗಸ್ತ್ಯನೇ ತನ್ನ ಫೋನಿಂದ ಪೊಲೀಸ್ನವರಿಗೆ ಕಾಲ್ ಮಾಡಿ ವಿಷಯ ತಿಳಿಸ್ದ. ಎಲ್ಲ ವಿಷಯ ತಿಳಿದ ಮೇಲೆ ಪೊಲೀಸ್, ಓಕೆ ಸರ್, ಅವರದ್ದೊಂದು ಫೋಟೋ ಕಳಿಸಿ ಅಂದರು. ಅಗಸ್ತ್ಯ ತನ್ನ ಫೋನಲ್ಲಿ ಇದ್ದ ಅವಳ ನಗುವ ಫೋಟೋ ನೋಡಿ ಅದೇ ಫೋಟೋನ ಪೊಲೀಸ್ನವರಿಗೆ ಕಳಿಸಿ ಆದಷ್ಟು ಬೇಗ ಹುಡುಕೊಡಿ ಎಂದು ರಿಕ್ವೆಸ್ಟ್ ಮಾಡಿಕೊಂಡ. ಫೋನ್ ಇಟ್ಟು ಕಣ್ಮುಚ್ಚಿದ ಅಗಸ್ತ್ಯ ತಾನು ಮಾತಾಡಿದ ರೀತಿ ನೆನೆದು ಯಾಕೋ ಈಗ ಅವನಿಗೆ ಅವನ ಮೇಲೆ ಕೋಪ ಬರ್ತಿತ್ತು. ಚೇರ್ಗೆ ಕೈ ಗುದ್ದಿದವನ ಗೋಡೆಗೆ ತಲೆ ಒರಗಿಸಿ ಕೂತ. ದೀಪಕ್ ಅವನ ಭುಜ ಹಿಡಿದು, don't worry, ಎಲ್ಲ ಸರಿಯಾಗುತ್ತೆ ಎಂದು ಸಮಾಧಾನ ಮಾಡ್ದ. ಸ್ವಲ್ಪ ಸಮಯದ ನಂತರ ಹಾಸ್ಪಿಟಲ್ ಲ್ಯಾಬ್ನವರು ಕಾಲ್ ಮಾಡಿದ್ರು. ಅಗಸ್ತ್ಯ ಮತ್ತು ದೀಪಕ್ ಇಬ್ಬರು ಹೋದರು. ಅಲ್ಲಿ ಇಂದು ಬ್ಲಡ್ನಲ್ಲಿ ಸಿಕ್ಕ ಪಾಯ್ಸನ್ ಮತ್ತು ಆ ಪುಡಿಯಲ್ಲಿ ಇದ್ದ ಪಾಯ್ಸನ್ ಬೇರೆ ಬೇರೆ ಎಂದು ತಿಳಿದು ಗೊತ್ತಾಯಿತು. ಅಗಸ್ತ್ಯ ಆ ಮಾತು ಕೇಳಿ ಶಾಕ್ನಲ್ಲಿ ಎರಡು ಹೆಜ್ಜೆ ಹಿಂದೆ ಸರಿದು ನಿಂತ. ದೀಪಕ್ ಅವನನ್ನು ಸಂಭಾಳಿಸಿ ಆ ರಿಪೋರ್ಟ್ ಕೊಡಿ ಎಂದು ತಗೊಂಡು, ಅಗಸ್ತ್ಯ ಮಾವನನ್ನು ನೋಡಿಕೊಂಡು ಹೋಗೋಣ ನಡಿ ಎಂದ. ಅಗಸ್ತ್ಯ ತಾನು ದುಡುಕಿ ದೊಡ್ಡ ತಪ್ಪು ಮಾಡಿದೆ ಎಂದು ಹರಿತ. ದೀಪಕ್ ಮತ್ತು ಅಗಸ್ತ್ಯ ಶಂಕರ್ ಅವರನ್ನ ನೋಡ್ಕೊಳ್ಳೋಕ್ಕೆ ಡಾಕ್ಟರ್ ಬಳಿ ರಿಕ್ವೆಸ್ಟ್ ಮಾಡಿಕೊಂಡು ತಾವು ಇಂದು ಅಸಿಸ್ಟೆಂಟ್ನ ಮೀಟ್ ಮಾಡೋಕ್ಕೆ ಹೋಗ್ತಾರೆ. ಅಗಸ್ತ್ಯ ಮತ್ತು ದೀಪಕ್ ಮುಂದೆ ನಿಂತ ಇಂದು ಅಸಿಸ್ಟೆಂಟ್ ಮುಖ ಮುಖ ನೋಡ್ತಿದ್ಲು. ದೀಪಕ್, ನೋಡಮ್ಮ, ನಮ್ಮ ಇಂದು ಏನಾದರೂ ನಿನ್ನ ಕಾಂಟ್ಯಾಕ್ಟ್ ಮಾಡಿಲ್ಲ ಎಂದವನು ನಡೆದ ವಿಷಯನ ತಿಳಿಸ್ದ.
ದೀಪಕ್ ಪರಿಚಯ ಈ ಮೊದಲೇ ಇದ್ದಿದ್ದರಿಂದ ಆ ಹುಡುಗಿ ತುಸು ಧೈರ್ಯವಾಗೇ ಮಾತಾಡಲು. ಆದರೆ ಇಂದು ಹೇಳಿದ್ನ ಎಲ್ಲೂ ಬಿಟ್ಕೊಡ್ಲಿಲ್ಲ. ತಕ್ಷಣ ಅಗಸ್ತ್ಯ, ನೋಡಿ ನಾನು ಇಂದು ನೋಡಬೇಕು, ಅವಳ ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ, ಈ ಸಮಯದಲ್ಲಿ ಅವಳಿಗೆ ರೆಸ್ಟ್ ಬೇಕು, ಪ್ಲೀಸ್ ಏನಾದರೂ ಗೊತ್ತಿದ್ರೆ ಹೇಳಿ ಎಂದ ಗಾಬರಿನಲ್ಲಿ. ಇಂದು ತನ್ನ ಗುರಿ ಕಡೆ ಮುಖ ಮಾಡಿ ನಿಂತಿದ್ದಾಳೆ. ಮುಂದೆ ಅಗಸ್ತ್ಯನ ಪರಿಸ್ಥಿತಿ ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.